Krishna adige ಮನೆಗೆ ಸ್ವಾಗತ ಫ್ರೆಂಡ್ಸ್. ಯಾರೆಲ್ಲ ನನ್ನ ಚಾನಲ್ಗೆ ಹೊಸಬರಾಗಿದ್ದರೆ ಪ್ಲೀಸ್ ಸಬ್ಸ್ಕ್ರೈಬ್ ಮಾಡಿಕೊಂಡು ಹಾಗೆ ಹೊಸ ವಿಡಿಯೋ ನೋಟಿಫಿಕೇಷನ್ಗೋಸ್ಕರ ಬೆಲ್ ಐಕನ್ನ ಕ್ಲಿಕ್ ಮಾಡಿ ಆಲ್ ಅಂತ ಸೆಲೆಕ್ಟ್ ಮಾಡಿ, ಹಾಗೆ ನನ್ನ ವಿಡಿಯೋನ ಸ್ಕಿಪ್ ಮಾಡ್ದೇ ವಾಚ್ ಮಾಡಿ ಫ್ರೆಂಡ್ಸ್. ಸ್ಕಿಪ್ ಮಾಡಿದ್ರೆ ವಿಡಿಯೋನಲ್ಲಿ ಏನೂ ಅರ್ಥ ಆಗಲ್ಲ, ಅದಕ್ಕೋಸ್ಕರ ಸ್ಕಿಪ್ ಮಾಡ್ದೇ ವಾಚ್ ಮಾಡಿ ಫ್ರೆಂಡ್ಸ್. ಇವತ್ತು ನಾನು ಚಕ್ಲಿ ಹೇಗೆ ಮಾಡೋದು ಅಂತ ತೋರಿಸ್ಕೊಡ್ತೀನಿ ನೋಡಿ. ಆ ಪಾತ್ರೆಗೆ ನಾನು ರೇಷನ್ ಅಕ್ಕಿ ಹಾಕ್ತಾಯಿದ್ದೀನಿ, ಸೊಸೈಟಿ ಅಕ್ಕಿ ಹಾಕ್ತಾಯಿದ್ದೀನಿ ನಾಲ್ಕು ಬಟ್ಲು. ಇವಾಗ ನಾಲ್ಕು ಬಟ್ಲು ಸೊಸೈಟಿ ಅಕ್ಕಿ ಹಾಕಿದ್ದಾಯಿತು. ಅದ್ರ ಮುಳುಗುವಷ್ಟು ನೀರು ಹಾಕ್ತಾಯಿದ್ದೀನಿ ನಾನು. ಇದನ್ನು ನಾನು ಮೂರಿಂದ ನಾಲ್ಕು ಸಾರಿ ಚೆನ್ನಾಗಿ ಕೈಯಾಡಿಸ್ಬಿಟ್ಟು ಮೂರಿಂದ ನಾಲ್ಕು ಸಾರಿ ತೊಳ್ಕೊಂಬರ್ತೀನಿ ನೋಡಿ. ಇವಾಗ ಕೈಯಾಡಿಸಿದ್ದಾಯಿತು, ಮೂರಿಂದ ನಾಲ್ಕು ಸಾರಿ ತೊಳ್ಕೊಂಬರ್ತೀನಿ. ತೊಳೆದು ನೋಡಿ ನೀರೆಲ್ಲ ಬಸ್ಕೊಂಡು ತೊಗೊಂಡು ಬಂದಿದ್ದೀನಿ. ಇವಾಗ ಇಲ್ಲಿ ಒಂದು ಕಾಟನ್ ಬಟ್ಟೆ ಹಾಕಿದ್ದೀನಿ ನಾನು. ಆ ಕಾಟನ್ ಬಟ್ಟೆ ಮೇಲೆ ಅಕ್ಕಿ ಎಲ್ಲ ಹಾಕ್ಬಿಡ್ತೀನಿ, ಬಸ್ತಿರುವಂತಹ ಅಕ್ಕಿನ ಹಾಕ್ಬಿಡ್ತೀನಿ. ಇದು ಬೆಳಗ್ಗೆ ನಾನು ಒಣಗಾಕಿರ್ತೀನಿ, ಸಂಜೆ ನಾನು ಹುರ್ಕೊತೀನಿ ನೋಡಿ. ಇವಾಗ ಎಲ್ಲ ಒಣಗಿದ್ದಾಗಿದೆ. ಬೆಳಗ್ಗೆ ನಾನು ಒಣಗಾಕಿದ್ದೀನಿ, ಸಂಜೆ ನಾನು ಹುರ್ಕೊತಾ ಇದ್ದೀನಿ ನೋಡಿ. ಇವಾಗ ಅಕ್ಕಿನ ಹುರ್ಕೊತಾ ಇದ್ದೀನಿ. ಜಾಸ್ತಿ ಹುರಿಯೋದು ಬೇಕಾಗಿಲ್ಲ, ಕೈಗೆ ಬಿಸಿ ತಾಗಬೇಕು. ಕೈಗೆ ಬಿಸಿ ತಾಗೋವರೆಗೂ ಹುರಿದ್ರೆ ಸಾಕು ಅಕ್ಕಿ. ನೋಡಿ, ಅಕ್ಕಿ ಹುರಿದಿದ್ದಾಯಿತು. ಇವಾಗ ಒಂದು ತಟ್ಟೆಗೆ ತೆಕ್ಕೊತಾ ಇದ್ದೀನಿ ನಾನು. ನೋಡಿ, ಈ ಥರ ಅಗಲ ಮಾಡಬೇಕು, ತಣ್ಣಗಾಗಬೇಕಲ್ಲ ಅದಕ್ಕೋಸ್ಕರ. ನಂತರ ಮತ್ತೆ ಒಂದು ಪಾತ್ರೆ ಇಟ್ಕೊಂಡಿದ್ದೀನಿ. ಪಾತ್ರೆಗೆ ನಾನು ಉದ್ ಒಂದು ಲೋಟ ಒಂದು ಬಟ್ಲು ಉದ್ದಿನಬೇಳೆ ಹಾಕ್ತಾಯಿದ್ದೀನಿ. ಅದನ್ನು ನಾನು ಚೆನ್ನಾಗಿ ಹುರ್ಕೊತಾ ಇದ್ದೀನಿ, ಕೆಂಪಗಾಗೋವರೆಗೂ ಹುರ್ಕೊತಾ ಇದ್ದೀನಿ. ಅಕ್ಕಿ ಯಾವ ಬಟ್ಲಿಂದನೇ ತೊಗೊಂಡಿದ್ದೀನಿ ಅದೇ ಬಟ್ಲಲ್ಲೇ ಎಲ್ಲನೂ ತೊಗೊತಾ ಇದ್ದೀನಿ ನಾನು, ಎಲ್ಲನೂ ಅದೇ ಬಟ್ಲಲ್ಲೇ ತೊಗೊತಾ ಇದ್ದೀನಿ.
ಇದು ಅಕ್ಕಿನ ನೆನೆಯೋ ಅವಶ್ಯಕತೆ ಏನಿರಲ್ಲ.
ನೀವು ತೊಳೆದ್ಬಿಟ್ಟು ಒಣಗಾಕಿದ್ರೆ ಸಾಕು. ತೊಳೆದು ಬೆಳಗ್ಗೆ ಒಣಗಾಕಿದ್ರೆ ನೀವು ಸಂಜೆ ಹುರಿದು ಮಿಲ್ ಮಾಡಿಸ್ಕೊಂಬರ್ಬೋದು. ಇವಾಗ ನೋಡಿ, ಉದ್ದಿನಬೇಳೆ ಹುರಿದಿದ್ದಾಯಿತು. ಅಕ್ಕಿ ಪಾತ್ರೆಗೆ ನಾನು ಸೇರಿಸ್ಕೊತಾ ಇದ್ದೀನಿ. ಅಕ್ಕಿ ಹಾಕಿದ್ನಲ್ಲ ಅದೇ ಪಾತ್ರೆಗೆ ಸೇರಿಸ್ಕೊತಾ ಇದ್ದೀನಿ. ಇವಾಗ ಒಂದು ಬಟ್ಲು ಅವಲಕ್ಕಿ ಹಾಕ್ತಾಯಿದ್ದೀನಿ, ಮೀಡಿಯಮ್ ಅವಲಕ್ಕಿ ಹಾಕ್ತಾಯಿದ್ದೀನಿ. ಹಾಗೆ ಒಂದು ಬಟ್ಲು ಹುರ್ಗಡ್ಲೆ ಹಾಕ್ತಾಯಿದ್ದೀನಿ. ಇದನ್ನು ಅಗಲ ಮಾಡ್ಕೊತೀನಿ ನೋಡಿ, ಏಕೆಂದರೆ ತಣ್ಣಗಾಗಬೇಕಲ್ಲ ಅದಕ್ಕೋಸ್ಕರ ಈ ಥರ ಅಗಲ ಮಾಡಿ ತಣ್ಣಗಾಗಕ್ಕೆ ಬಿಡ್ತೀನಿ. ತಣ್ಣಗಾದ್ಮೇಲೆ ನಾನು ಮಿಲ್ ಮಾಡಿಸ್ಕೊಂಬರ್ತಾ ಇದ್ದೀನಿ ಇದನ್ನು, ಅಥವಾ ಗಿರಣಿ ಮಾಡಿಸ್ ಗಿರಣಿಗೂ ಕೊಟ್ಟು ಹಾಕಿಸ್ಕೊಂಬರ್ಬೋದು.
ನೋಡಿ, ಅದು ತಣ್ಣಗಾಗಿತ್ತು, ಮಿಲ್ ಮಾಡಿಸ್ಕೊಂಡು ಬಂದಿದ್ದೀನಿ. ಇವಾಗ ನಾನು ಜರಡಿ ಹಿಡ್ಕೊತಾ ಇದ್ದೀನಿ ನೋಡಿ. ಜರಡಿ ಹಿಡ್ಕೋಬೇಕು, ಇಲ್ಲ ಅಂತಂದರೆ ಕಸ ಕಡ್ಡಿ ಕಸರು ಎಲ್ಲ ಇರುತ್ತೆ. ಅದಕ್ಕೋಸ್ಕರ ನಾನು ಜರಡಿ ಹಿಡ್ಕೊತಾ ಇದ್ದೀನಿ. ಸಣ್ಣ ಕಣ್ಣಿಂದ ನಾನು ಜರಡಿ ಹಿಡ್ಕೊತಾ ಇದ್ದೀನಿ ನೋಡಿ. ನೋಡಿ, ಜರಡಿ ಹಿಡ್ದಿದ್ದಾಯಿತು. ಮೇಲೆದೆಲ್ಲ ತೆಕ್ಕೊಂಡ್ಬಿಡ್ತೀನಿ. ಎಲ್ಲ ಜರಡಿ ಹಿಡ್ದಿದ್ದಾಯಿತು ನೋಡಿ. ಇವಾಗ ಎಲ್ಲ ಹಾಕೋಣ ಮಸಾಲ. ನೋಡಿ, ಉಪ್ಪು ಹಾಕ್ಕೊತಾ ಇದ್ದೀನಿ, ರುಚಿಗೆ ತಕ್ಕಷ್ಟು ಉಪ್ಪು. ಹಾಗೆ ಹಿಂಗೆ ಹಾಕ್ಕೊತಾ ಇದ್ದೀನಿ ನೋಡಿ, ಒಂದು ಸ್ಪೂನ್ ಹಿಂಗು. ಅಚ್ಕಾರದ ಪುಡಿ ಹಾಕ್ಕೊತಾ ಇದ್ದೀನಿ ನಾಲ್ಕರಿಂದ ಐದು ಸ್ಪೂನು. ಜೀರಿಗೆ ಹಾಕ್ಕೊತಾ ಇದ್ದೀನಿ ನೋಡಿ, ಹಾಫ್ ಟೀ ಸ್ಪೂನು. ಅಜ್ವಾನ ಓಮ್ ಕಾಳು ಹಾಕ್ಕೊತಾ ಇದ್ದೀನಿ ನೋಡಿ, ಹಾಫ್ ಟೀ ಸ್ಪೂನು. ಇಲ್ಲಿ ಮೂರಿಂದ ನಾಲ್ಕು ಸ್ಪೂನು ಎಳ್ಳು ಹಾಕ್ಕೊತಾ ಇದ್ದೀನಿ, ಬಿಳಿ ಎಳ್ಳು. ಇವಾಗ ಚೆನ್ನಾಗಿ ಮಿಕ್ಸ್ ಮಾಡ್ಕೊತಾ ಇದ್ದೀನಿ ನೋಡಿ. ಈಗ ಚೆನ್ನಾಗಿ ಮಿಕ್ಸ್ ಮಾಡ್ಕೋಬೇಕು ನಾನು. ಮಿಕ್ಸ್ ಮಾಡಿ ಮಧ್ಯದಲ್ಲಿ ಹೋಲ್ ಮಾಡಿದ್ದೀನಿ. ಅದರಲ್ಲೇ ನಾನು ಒಂದು ದೊಡ್ಡ ಸ್ಪೂನಿಂದ ಒಂದು ಸ್ಪೂನು ಎಣ್ಣೆ ಬಿಸಿ ಮಾಡಿ ಹಾಕ್ತಾಯಿದ್ದೀನಿ. ಚೆನ್ನಾಗಿ ಕುದಿ ಬರುವಂತಹ ಎಣ್ಣೆ ಹಾಕ್ತಾಯಿದ್ದೀನಿ ನೋಡಿ, ಬಿಸಿ ಮಾಡಿರೋ ಎಣ್ಣೆ ಹಾಕ್ತಾಯಿದ್ದೀನಿ. ಅದನ್ನು ನಾನು ಮಿಕ್ಸ್ ಮಾಡಿಕೊಂಡೆ. ಇವಾಗ ಒಂದೂವರೆ ದೊಡ್ಡ ಸ್ಪೂನಿಂದ ಒಂದೂವರೆ ದೊಡ್ಡ ಸ್ಪೂನಿಂದ ನಾನು ನೀರು ತೊಗೊಂಡಿದ್ದೀನಿ. ನೀರನ್ನು ಚೆನ್ನಾಗಿ ಕುದಿಸ್ಬೇಕು. ಕುದ್ದಿದ ನೀರು ಹಾಕ್ತಾಯಿದ್ದೀನಿ, ಕುದಿಯೋ ನೀರನ್ನ ಹಾಕ್ತಾಯಿದ್ದೀನಿ. ಇವಾಗ ಎಲ್ಲನೂ ಚೆನ್ನಾಗಿ ಮಿಕ್ಸ್ ಮಾಡಿಕೊಂಡು ನಾದ್ಕೋಬೇಕು ಇದನ್ನು. ಅಂದರೆ ನಮಗೆ ಪಳ್ಳು ಬರುತ್ತೆ, ಪಳ್ಳಾಗುತ್ತೆ ಚಕ್ಲಿ. ನಾವು ಬಿಸಿ ಎಣ್ಣೆ ಬಿಸಿ ನೀರು ಹಾಕ್ತೀವಲ್ಲ, ಹೌರು ಬರುತ್ತೆ ಚಕ್ಲಿ, ತುಂಬಾ ಕ್ರಿಸ್ಪಿಯಾಗಿ ಆಗುತ್ತೆ. ಅದಕ್ಕೋಸ್ಕರ ನಾವು ಬಿಸಿ ಮಾಡಿ ಹಾಕ್ಕೋಬೇಕಾಗತ್ತೆ ನೋಡಿ. ಸ್ವಲ್ಪ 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 ನೀರು ಹಾಕಿ ಹಾಕಿ ಎಷ್ಟು ಹದಕ್ಕೆ ಬೇಕೋ ಆ ಹದಕ್ಕೆ ನಾವು ನಾದ್ಕೊಳ್ಳೋಣ. ಚಪಾತಿ ಹದಕ್ಕೆ ಬರೋವರೆಗೂ ನಾನು ನಾದ್ಕೋತಾ ಇದ್ದೀನಿ ನೋಡಿ. ಬಿಸಿ ಎಣ್ಣೆ ಬಿಸಿ ನೀರು ಹಾಕಿದ್ಮೇಲೆ ಸ್ವಲ್ಪ ಸ್ವಲ್ಪ ತಣ್ಣೀರು ಹಾಕಿ ಮಿಕ್ಸ್ ಮಾಡಿ ನಾದ್ಕೊತಾ ಇದ್ದೀನಿ ನಾನು.
ಹಿಟ್ಟು ಮಾಡಿಟ್ಕೊಂಡ್ಬಿಟ್ರೆ ನೀವು
ಯಾವಾಗ ಬೇಕಾದರೂ ನಿಮಗೆ ಚಕ್ಲಿ ಈಸಿಯಾಗಿ ಮಾಡ್ಕೊಂಬಿಡ್ಬೋದು. ಹಿಟ್ಟು ರೆಡಿ ಮಾಡಿ ಇಟ್ಕೊಂಡ್ಬಿಟ್ರೆ ಚಕ್ಲಿ ಯಾವಾಗ ಬೇಕಾದರೂ ಮಾಡ್ಕೊಂಬಿಡ್ಬೋದು. ಈ ಹದದಲ್ಲಿ ನಾದ್ಕೊಂಡಿದ್ದೀನಿ. ಈ ಕಡೆ ನಾನು ಒಂದು ಪಾತ್ರೆ ಇಟ್ಟಿದ್ದೀನಿ, ಕಡಾಯಿ ಇಟ್ಟಿದ್ದೀನಿ. ಅದಕ್ಕೆ ಗ್ಯಾಸ್ ಆನ್ ಮಾಡಿಬಿಟ್ಟು ಕಾಯೋದಕ್ಕೋಸ್ಕರ ಎಣ್ಣೆ ಹಾಕ್ಕೊತಾ ಇದ್ದೀನಿ ನೋಡಿ. ಎಣ್ಣೆ ಕಾಯಬೇಕು, ಚೆನ್ನಾಗಿ ಕಾಯಬೇಕು, ಅಲ್ಲಿವರೆಗೂ ಕಾಯಿಸೋಣ. ಈ ಕಡೆ ನೋಡಿ, ಕಲಸಿಟ್ಕೊಂಡಿದ್ನಲ್ಲ ಚಕ್ಲಿ ಹಿಟ್ಟು, ಅದಕ್ಕೆ ಸ್ವಲ್ಪ ನೀರು ಹಾಕಿ ಹಾಕಿ ನಾದ್ಕೊತಾ ಇದ್ದೀನಿ ನಾನು. ಆವಾಗಲೇ ಗಟ್ಟಿ ನಾದಿದ್ದೆ. ಇವಾಗ ಇನ್ನೊಂದು ಸ್ವಲ್ಪ ನೀರು ಹಾಕಿಬಿಟ್ಟು ಚೆನ್ನಾಗಿ ಸಾಫ್ಟ್ ಮಾಡ್ಕೊತಾ ಇದ್ದೀನಿ, ಚೆನ್ನಾಗಿ ನಾದ್ಕೊತಾ ಇದ್ದೀನಿ ನಾನು.
ಇವಾಗ ಚಕ್ಲಿ ಒತ್ತಳಿಗೆ ಎಣ್ಣೆ ಹಚ್ತಾ ಇದ್ದೀನಿ ನೋಡಿ, ಸುತ್ತು ಎಣ್ಣೆ ಹಚ್ಕೊತೀನಿ. ಅದಕ್ಕೆ ಎಣ್ಣೆ ಹಚ್ಚಿದ್ರೆ ಹಿಟ್ಟು ಅಂಟ್ಕೊಳ್ಳಲ್ಲ ಅಂತ ಅದಕ್ಕೋಸ್ಕರ ಎಣ್ಣೆ ಹಚ್ಚಿದ್ದೀನಿ. ಇವಾಗ ಒಂಚೂರು ಸಾಫ್ಟ್ ಮಾಡಿಕೊಂಡು ಚಕ್ಲಿ ಬಿಲ್ಲೆ ಹಾಕ್ಕೊತಾ ಇದ್ದೀನಿ ನೋಡಿ. ಇದಕ್ಕೆ ಚಕ್ಲಿ ಬಿಲ್ಲೆ ಹಾಕಿದೆ, ಹಿಟ್ಟು ಚಕ್ಲಿ ಒತ್ತಳಿಗೆ ಹಾಕ್ತಾ ಇದ್ದೀನಿ ಒಳಗಡೆ. ಅದಕ್ಕೆ ಎಷ್ಟು ಹಿಡ್ಸುತ್ತೋ ಅಷ್ಟು ಹಿಟ್ಟು ಹಾಕ್ತಾ ಇದ್ದೀನಿ ನಾನು ನೋಡಿ. ಎಕ್ಸ್ಟ್ರಾ ಇರೋದನ್ನ ತೆಕ್ಕೊಂಡ್ಬಿಡ್ತಾ ಇದ್ದೀನಿ ನೋಡಿ. ಎಕ್ಸ್ಟ್ರಾ ಇರೋದು ಎಲ್ಲ ತೆಕ್ಕೊಂಡ್ಬಿಟ್ಟೆ. ಇವಾಗ ಮೇಲೆದು ಮುಚ್ಚಳ ಮುಚ್ತೀನಿ ನೋಡಿ. ಇದು ಕಷ್ಟ ಏನಿಲ್ಲ ಒತ್ತೋದು, ತಿರುಗಿಸೋದು. ಇದು ಒತ್ತೋದಿರ್ತಿತ್ತು ಮುಂಚೆ ಎಲ್ಲ, ಒತ್ತೋದಿರ್ತಿತ್ತು, ತುಂಬಾ ಕಷ್ಟಪಟ್ಟು ಒತ್ತಾ ಇದ್ವಿ ನಾವು. ಇವಾಗ ತುಂಬಾ ಈಸಿಯಾಗಿ ಈ ಮೆಥಡಲ್ಲಿ ಮಾಡ್ಕೊಂಡ್ಬಿಡ್ಬೋದು ನೋಡಿ. ತಿರುಗಿಸ್ತಾ ಇದ್ದೀನಿ ನಾನು ಇದನ್ನು, ತಿರುಗಿಸ್ಕೊಳ್ಳೋದು ನೋಡಿ. ಈ ರೀತಿ ಹಾಕ್ಕೊತಾ ಇದ್ದೀನಿ ಚಕ್ಲಿನ. ನಿಮಗೆ ದೊಡ್ಡ ಸೈಜ್ ಬೇಕು ಅಂದರೆ ಜಾಸ್ತಿ ಸುತ್ತು ಹಾಕ್ಕೊಳ್ಳಿ, ಚಿಕ್ಕದು ಬೇಕು ಅಂತಂದರೆ ಕಮ್ಮಿ ಸುತ್ತಲ್ಲೇ ಸಾಕಾಗುತ್ತೆ ನೋಡಿ. ಈ ಥರ ಹಾಕ್ಕೊತಾ ಇದ್ದೀನಿ ನಾನು. ನಿಮ್ಗೆ ಯಾವ ಸೈಜಿಗೆ ಬೇಕೋ ಆ ಸೈಜಿಗೆ ಹಾಕ್ಕೋಬೇಕು ನೋಡಿ. ಎಲ್ಲನೂ ನಾನು ಇದೇ ರೀತಿ ಚಕ್ಲಿ ಹಾಕಿ ಇಟ್ಕೊಂಡಿದ್ದೀನಿ. ನಾನು ಈ ಥರ ಪೇಪರಲ್ಲಿ ಹಾಕ್ಕೊತಾ ಇದ್ದೀನಿ. ಇವಾಗ ನೋಡಿ ಕರಿಯಕ್ಕೆ ಹಾಕ್ತಾ ಇದ್ದೀನಿ ನೋಡಿ. ಈ ಥರನೇ ಪೇಪರಲ್ಲಿ ಹಾಕಿದ್ರೆ ನಮಗೆ ಹಾಕೋಕ್ಕೆ ಈಸಿ ಆಗುತ್ತೆ, ಎಣ್ಣೆಯಲ್ಲಿ ಬಿಡೋಕ್ಕೆ ಈಸಿ ಆಗುತ್ತೆ. ಅದಕ್ಕೋಸ್ಕರ ನಾನು ನ್ಯೂಸ್ ಪೇಪರಲ್ಲೇ ಹಾಕ್ಕೊತಾ ಇದ್ದೀನಿ. ಇಲ್ಲ ಅಂತಂದರೆ ನೀವು ಪ್ಲಾಸ್ಟಿಕ್ ಕವರಲ್ಲೂ ಹಾಕ್ಕೋಬೋದು ಚಕ್ಲಿನ. ಇವಾಗ ನೋಡಿ ಒಂದೊಂದೇ ಒಂದೊಂದೇ ಎಣ್ಣೆಯಲ್ಲಿ ಬಿಡ್ತಾ ಇದ್ದೀನಿ ನಾನು. ಆ ಎಣ್ಣೆಯಲ್ಲಿ ಎಷ್ಟು ಹಿಡಿಸುತ್ತೋ ಅಷ್ಟು ಮಾತ್ರ ಚಕ್ಲಿ ಹಾಕ್ಕೋಬೇಕಾಗತ್ತೆ ನಾವು ನೋಡಿ. ಐದರಿಂದ ಆರು ಚಕ್ಲಿ ಹಾಕಿದ್ದೀನಿ. ಹಾಕಿದ ತಕ್ಷಣ ಕೈಯಾಡಿಸ್ಬಾರ್ದು, ಟಚ್ಚು ಮಾಡಬಾರ್ದು, ಒಂದು ಸ್ವಲ್ಪ ಫ್ರೈ ಆಗಕ್ಕೆ ಬಿಡಬೇಕು. ಇಲ್ಲ ಅಂತಂದರೆ ಹಾಕಿದ ತಕ್ಷಣ ನಾವು ಫ್ರೈ ಮಾಡಿದ್ರೆ, ಅಳ್ಳಾಡ್ಸಿದ್ರೆ, ತಿರುವು ಹಾಕಿದ್ರೆ ಕಟ್ಟಾಗೋ ಚಾನ್ಸಸ್ ಇರುತ್ತೆ. ಅದಕ್ಕೋಸ್ಕರ ಹಾಕಿದ ತಕ್ಷಣವೇ ಇದು ಮಾಡಬಾರ್ದು, ಕೈಯಾಡಿಸ್ಬಾರ್ದು ನೋಡಿ. ಇವಾಗ ಆಗಿದೆ, ತೆಕ್ಕೊತಾ ಇದ್ದೀನಿ ನೋಡಿ. ಮತ್ತೆ ಈ ಕಡೆ ನಾನು ಹಿಟ್ಟನ್ನ ತೊಗೊಂಡಿದ್ದೀನಿ. ಮತ್ತೆ ಒಂದು ಸ್ವಲ್ಪ ನಾದ್ಕೊತೀನಿ. ಚೆನ್ನಾಗಿ ನಾದ್ಕೋಬೇಕು. ಚೆನ್ನಾಗಿ ನಾದದಷ್ಟು ಜಿಗಿ ಜಾಸ್ತಿ ಬರುತ್ತೆ, ಚಕ್ಲಿ ಕಟ್ಟಾಗೋ ಚಾನ್ಸಸ್ ಇರಲ್ಲ, ಚಕ್ಲಿ ನೈಸಾಗಿ ಬರುತ್ತೆ. ಇವಾಗ ನೋಡಿ ಬಿಲ್ಲೆ ಹಾಕಿದ್ದೀನಿ, ಚಕ್ಲಿ ಬಿಲ್ಲೆ ಹಿಟ್ಟು ಹಾಕ್ಕೊತಾ ಇದ್ದೀನಿ. ಇದಕ್ಕೆ ಇನ್ನೊಂದು ಸ್ವಲ್ಪ ಹಿಡ್ಸುತ್ತೆ, ಇನ್ನೊಂದು ಸ್ವಲ್ಪ ಹಾಕ್ಕೊತಾ ಇದ್ದೀನಿ ನೋಡಿ. ನೋಡಿ ಎಷ್ಟು ಹಿಡ್ಸುತ್ತೋ ಅಷ್ಟು ನೋಡಿಕೊಂಡು ಹಾಕ್ಕೊಳ್ಳಿ.
ಮೇಲೆ ಮುಚ್ಚಳ ಮುಚ್ತೀನಿ ನೋಡಿ. ತುಂಬಾ ಈಸಿಯಾಗಿ ಚಕ್ಲಿ ಒತ್ತಳಿದೆ ಇದು. ತುಂಬಾ ಈಸಿಯಾಗಿ ಹಾಕ್ಕೊಂಡ್ಬಿಡ್ಬೋದು. ಚಕ್ಲಿ ತಿರುவோದಿರುತ್ತಲ್ಲ, ಅದಕ್ಕೋಸ್ಕರ ತಿರುಗಿಸ್ತಾ ಇದ್ದೀನಿ ರೌಂಡಾಗಿ. ಮೇಲೇನೂ ತಿರುಗಿಸೋದಿದೆ ನೋಡಿ. ಈ ಥರ ಸುತ್ತಾಕು ಸುತ್ತಬೇಕು ಚಕ್ಲಿ ಮೇಲಿದು ಸುತ್ಕೊಂಡು ಹೋಗಬೇಕು. ಅಂದರೆ ಚಕ್ಲಿ ಚೆನ್ನಾಗಿ ಬೀಳುತ್ತೆ, ಈಸಿನೂ ಆಗುತ್ತೆ, ಕಷ್ಟನೂ ಆಗಲ್ಲ ನೋಡಿ. ಈ ಥರ ಹಾಕ್ಕೊತಾ ಇದ್ದೀನಿ. ಎಷ್ಟು ಬೇಕಾದರೂ ಮಾಡ್ಕೊಂಬಿಡ್ಬೋದು ಈ ಥರ ಚಕ್ಲಿ ಒತ್ತಳಿದ್ರೆ. ಎಷ್ಟಾದರೂ ಚಕ್ಲಿ ಮಾಡ್ಕೊಂಬಿಡ್ಬೋದು. ಒತ್ತೋದಾದರೆ ತುಂಬಾ ಕಷ್ಟ, ಅದಕ್ಕೋಸ್ಕರ ನೋಡಿ ಈಸಿಯಾಗಿ ಹಾಕ್ಕೊತಾ ಇದ್ದೀನಿ. ಎಲ್ಲನೂ ಇದೇ ಥರ ಹಾಕಿದ್ದೀನಿ ನೋಡಿ ಚಕ್ಲಿನ. ನಾನು ಪೇಪರಲ್ಲಿ ಹಾಕ್ಕೊಂಬಿಟ್ರೆ ಈಸಿಯಾಗಿ ತೆಕ್ಕೊಳ್ಳೋದು ಹಾಕೋದು ಮಾಡ್ಬೋದು. ಇವಾಗ ಈ ಕಡೆ ಎಣ್ಣೆ ನೋಡಿ, ಎಣ್ಣೆಗೆ ಚಕ್ಲಿ ಒಂದೊಂದಾಗೆ ಒಂದೊಂದಾಗೆ ಬಿಡ್ತಾಯಿದ್ದೀನಿ ನೋಡಿ. ಕೈಯಲ್ಲಿಂದಾನೇ ಬಿಡ್ತಾಯಿದ್ದೀನಿ ನಾನು, ತೆಕ್ಕೊಂಡ್ಬಿಟ್ಟು ಹಾಗೆ ಹಾಕ್ತಾಯಿದ್ದೀನಿ ನಾನು. ಹುಷಾರಾಗಿ ಹಾಕಿ, ಎಣ್ಣೆ ಕೈಗೀಗೆ ಸಿಡ್ಸ್ಕೊಂಡ್ಬಿಟ್ಟಿರಾ. ನಿಧಾನಕ್ಕೆ ಬಿಡಿ, ನಿಧಾನಕ್ಕೆ ಹಾಕಿ ಎಣ್ಣೆಯಲ್ಲಿ ನೋಡಿ. ಐದರಿಂದ ಆರು ಚಕ್ಲಿ ಹಿಡಿಸುತ್ತೆ. ಜಾಸ್ತಿ ಹಾಕಕ್ಕೆ ಹೋಗ್ಬೇಡಿ, ಜಾಸ್ತಿ ಹಾಕಿದ್ರೆ ತಿರುವು ಹಾಕೋಕ್ಕೆ ಕಷ್ಟ ಆಗುತ್ತೆ, ಆವಾಗ ಚಕ್ಲಿ ಕಟ್ಟಾಗುತ್ತೆ. ಅದಕ್ಕೋಸ್ಕರ ನಿಮಗೆ ಎಣ್ಣೆಯಲ್ಲಿ ಎಷ್ಟು ಹಿಡಿಸುತ್ತೋ ಅಷ್ಟು ಮಾತ್ರ ನೀವು ಚಕ್ಲಿ ಹಾಕ್ಕೊಳ್ಳಿ. ಇವಾಗ ನೋಡಿ ಎಲ್ಲ ಹಾಕಿದ್ದಾಯಿತು. ಒಂದು ಸ್ವಲ್ಪ ಹೊತ್ತು ಬಿಡ್ತಾಯಿದ್ದೀನಿ ನಾನು. ಹಾಕಿದ ತಕ್ಷಣವೇ ನೀವು ತಿರುವು ಹಾಕಿದ್ರೆ ಚಕ್ಲಿ ಕಟ್ಟಾಗೋ ಚಾನ್ಸಸ್ ಇರುತ್ತೆ, ಅದಕ್ಕೋಸ್ಕರ ನೋಡಿ ಸ್ವಲ್ಪ ಹೊತ್ತು ಬಿಟ್ಟಿದ್ದೆ ನಾನು ಹಾಕಿದ ಮೇಲೆ. ಇವಾಗ ಸ್ವಲ್ಪ ಹೊತ್ತಾಯಿತು, ನಾನು ತಿರುವು ಹಾಕ್ತಾಯಿದ್ದೀನಿ ನೋಡಿ ಚಕ್ಲಿನ. ಜಾಸ್ತಿ ಹೊತ್ತು ಒಂದು ಸ್ವಲ್ಪ ಫ್ರೈ ಮಾಡ್ಕೋಬೇಕು, ಜಾಸ್ತಿ ಕರಿಬೇಕಾಗತ್ತೆ, ಇಲ್ಲ ಅಂತಂದರೆ ಮೆತ್ತಗಾಗೋ ಚಾನ್ಸಸ್ ಇರುತ್ತೆ. ಅದಕ್ಕೋಸ್ಕರ ನೋಡಿ ಇಲ್ಲಿ ಕರ್ದಿದ್ದಾಯಿತು. ನೋಡಿ ಎಷ್ಟು ಚೆನ್ನಾಗಿ ಬಂದಿದೆ ಕಲರು. ಈ ಕಲರ್ ಬರೋವರೆಗೂ ನಾವು ಕರಿಬೇಕಾಗತ್ತೆ ನೋಡಿ. ಟೇಸ್ಟಿಯಾಗಿರುವಂತಹ ಕ್ರಿಸ್ಪಿಯಾಗಿರುವಂತಹ ಚಕ್ಲಿ ರೆಡಿ ಆಯಿತು. ಸರ್ವ್ ಮಾಡಿದ್ದೀನಿ ನೋಡಿ ಟೇಸ್ಟಿಯಾಗಿರುವಂತಹ ಚಕ್ಲಿನ. ನೀವು ನನ್ನ ರೀತಿಯಲ್ಲಿ ಒಂದು ಸರಿ ಟ್ರೈ ಮಾಡಿ ನೋಡಿ. ಇಷ್ಟ ಆದರೆ ಲೈಕ್ ಮಾಡಿ, ಕಮೆಂಟ್ ಮಾಡಿ, ಶೇರ್ ಮಾಡಿ, ಹಾಗೆ ಸಬ್ಸ್ಕ್ರೈಬ್ ಮಾಡೋದನ್ನು ಮರಿಬೇಡಿ ಫ್ರೆಂಡ್ಸ್.